ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ, ಕೇಂದ್ರ ರಾಜಕಾರಣ, BJP, Congress and alliance so and so. ದೇಶಾದ್ಯಂತ 7 ಫೇಸ್ ಒಳಗೆ ಪೋಲಿಂಗ್ ಆಗ್ತೈತಿ, ಅದರೊಳಗೆ 2 ಫೇಸ್ ಐತಿ. ಆದ್ರೆ ಅದಕ್ಕಿಂತ ಬಿಫೋರು ರಾಜಕಾರಣನ ಅನಲೈಸ್ ಮಾಡಿದಾಗ 7 ಫೇಸ್ ಒಳಗೆ ಬರೋ ತಿಂಗಳ 4ನೇ ತಾರೀಕಿಗೆ ಏನು ರಿಸಲ್ಟ್ ಅನೌನ್ಸ್ ಆಗತ್ತೆ, BJPಗೆ ಹೇಳ್ತಾರೆ ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳ್ತಾರೆ. ರಾಜಕೀಯ ಚಾಣಕ್ಯ ಅಂತೇಳಿ ಏನು ಹೆಸರು ತೊಗೊಂಡರಲ್ಲ ಪ್ರಶಾಂತ್ ಕಿಶೋರ್ ಅವ್ರದ್ದು ಕೆಲವೊಂದಿಷ್ಟು ಅನಲೈಸ್ ಇರ್ತೈತಿ. ಅವರ ವಿಶ್ಲೇಷಣೆ ಪ್ರಕಾರ ಅಬ್ ಕಿ ಬಾರ್ 400 ಪಾರ್ BJPಗರಿಗೆ ಬಹುಶಃ ಸಾಧ್ಯತೆ ಇಲ್ಲ. 400 ಪಾರ್ ಮಾಡೋ ಯಾವುದೇ ಒಂದು ಇಲ್ಲೇ ಸರ್ಕಮ್ಟನ್ಸ್ ಕಾಣವಲ್ದು. ದೇಶಾದ್ಯಂತ ಪರ ಮತ್ತು ವಿರೋಧ ಏನು ನಡೆಯಕತ್ತವು ಅದನ್ನು ನಾನು ನಿಮ್ಮ ಮುಂದಿಡೋ ಪ್ರಯತ್ನ ಮಾಡಾಕತ್ತೀನಿ ಅಷ್ಟೆ. ಆ ಬೇಸ್ ಮೇಲೆ ಅಬ್ ಕಿ ಬಾರ್ 400 ಪಾರ್ BJPಗೆ ಅಸಾಧ್ಯ. ಒಂದು ನಿಖರತೆ ಕೊಡಬೇಕಂತಂದ್ರೆ 293 BJPಗೆ ಸೀಟ್ ಸಿಗ್ಬೋದು. ಇದು ನಿಖರ ಅಂತ ಬಂದಾಗ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಇನ್ನು ಒಂದು ಅಂದಾಜಿನ ಮೇಲೆ ಎಷ್ಟು ಓಟು ಸಿಗ್ಬೋದು ಅಂತಂದ್ರೆ 270ಯಿಂದ 315ವರೆಗೂ, ಇನ್ ಬಿಟ್ವೀನ್ 270 and 315. ಏನಿದು ಕನ್ಫ್ಯೂಷನ್ ಮೈಂಡು? ಆಗಲ್ಲಿ ನೋಡಿದ್ರೆ ನಾನು ನಿಖರ ಕೊಟ್ಟೆ, ಎಕ್ಸಾಕ್ಟಾಗಿ 293 ಕೊಟ್ಟೆ ಫಿಗರ್. ಈಗ ಅಂದಾಜು ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಅಂದಾಜು ಅನ್ನೋರಿಗೆ ಅಂದಾಜು ತೊಗೊಳ್ರಿ, ನಿಖರ ಅನ್ನೋರಿಗೆ ನಿಖರ ತೊಗೊಳ್ರಿ. ಇದು ಏನಾದರೂ ನಂಬರ್ ಚೇಂಜ್ ಆತಂತಂದ್ರೆ ಸ್ವಲ್ಪ ಅನಲೈಸ್ ಮಾಡೋದ್ರೊಳಗೆ ವ್ಯತ್ಯಾಸ ಆಗಿರ್ಬೋದು, ಆ ಥರ ನಂಬರು ವ್ಯತ್ಯಾಸ ಆಗಿರ್ತಾವೆ. ಬಟ್ ನಾನು ಯಾಕೆ 293 ಅನ್ನಕತ್ತೀನಿ ಅಂತಂದ್ರೆ, ಅಬ್ ಕಿ ಬಾರ್ 400 ಪಾರ್ ಅನ್ನಕತ್ತಾರಲ್ಲ BJPಯವರು, ಇವರು ಕೆಲವೊಂದಿಷ್ಟು ಸ್ಟ್ಯಾಂಡ್ ತೊಗೊಂಡಿಲ್ಲ. ಪ್ರತಿ ಸರ್ತಿ ಅಂದರೆ 2014 ಮತ್ತು 2019 ಚುನಾವಣೆ ಎದುರಿಸ್ಬೇಕಾತಂದ್ರೆ ಮತದಾರರ ಮುಂದೆ ಅವರು ಯಾವ ಸ್ಟ್ಯಾಂಡ್ ತೊಗೊಂಡು ಹೋಗಿದ್ರು ಆ ಪ್ರಕಾರ ಕ್ಲಾರಿಟಿ ಸ್ಟ್ಯಾಂಡ್ ಈ ಸಾರಿ ಮತದಾರರ ಮುಂದೆ ಒಯ್ದಿಲ್ಲ. ಕೆಲವೊಂದಿಷ್ಟು ಸ್ಟ್ಯಾಂಡ್ ತೊಗೊಂಡಿಲ್ಲ, ಕೆಲವೊಂದಿಷ್ಟು ತೊಗೊಂಡಿರ್ಬೋದು, ಬಟ್ ಅದು ಸಾಕಾಗಲ್ಲ BJPಗೆ ಅಬ್ ಕಿ ಬಾರ್ 400 ಪಾರ್ ಅನ್ನಕ. ಬಹುಶಃ BJPಗರು ರಾಮ ಮಂದಿರ್ ಏನು ಮಾಡಿದ್ರಲ್ಲ, ಆ ರಾಮ ಮಂದಿರದ ಇಂಪ್ಯಾಕ್ಟ್ ಆಗಿ ನಮಗೆ ಅದನ್ನು ಹೋಟ್ ಕನ್ವರ್ಟ್ ಆಗುತ್ತಾ ಅಂತ ಅಂದ್ಕೊಂಡಿರ್ಬೋದು. ಬಟ್ ಅಷ್ಟಕ್ಕೊಂಡು ಇಂಪ್ಯಾಕ್ಟ್ ಆಗಲ್ಲ. ಯಾಕಂತಂದ್ರೆ ಒಂದು ಸಬ್ಜೆಕ್ಟ್, ಒಂದು ವಿಷಯ, ಅದು ಗೋಲು ಅಂತ ನಾವು ಕನ್ಸಿಡರ್ ಮಾಡಿದಾಗ ಆ ಗೋಲು ರೀಚ್ ಆಗುವವರೆಗೂ ಮನುಷ್ಯ ಓಡ್ತಾನ, ಹೈರಾಣಾಗ್ತಾನ. ಆ ಗೋಲ್ ರೀಚ್ ಆದ ಕೂಡಲೇ ಇಮ್ಮಿಡಿಯೇಟಾಗಿ ಆತ ರೆಸ್ಟಿಗೆ ಹೋಗ್ಬಿಡ್ತಾನ, ಎಲ್ಲ ಮರ್ತು ಬಿಡ್ತಾನ. ನಾವು ಗೋಲ್ ಅಚೀವ್ ಮಾಡಿದ್ವಿ ಅಂಥೇಳಿ ಅವ ವಿನ್ ಆಗಿಬಿಟ್ಟಿರ್ತಾನ. ಸೇಮ್ ಇಲ್ಲಿ ರಾಮ ಮಂದಿರ ವಿಚಾರದೊಳಗೂ ಹಾಗೆ ಆಗತ್ತೆ. ರಾಮ ಮಂದಿರ ವಿಚಾರ ಎಲ್ಲಿವರೆಗೂ ಜೀವಂತಿತ್ತೋ ಅಲ್ಲಿವರೆಗೂ ಅದು ಒಂದು ಮತದಾರರ ಮೇಲೆ ಪರಿಣಾಮ ಬೀರ್ತಿತ್ತು, ಪ್ರೊವೋಕ್ ಆಗ್ತಿತ್ತು, ಟ್ರಿಗರ್ ಆಗ್ತಿತ್ತು ಮತದಾರರಿಗೆ. ಆದ್ರೆ ಆಲ್ರೆಡಿ ರಾಮ ಮಂದಿರ ಆಗೈತಿ, ಉಶ್ ದೊಡ್ಡ ಕೆಲಸ ನಾವು ಮಾಡಿ ಮುಗಿಸಿದ್ವಿ ಅನ್ನೋ ಒಂದು ಮನೋಭಾವ ಮತದಾರರ ಹತ್ರ ಡೆಫಿನೆಟಾಗಿ ಇದ್ದೇ ಇರ್ತೈತಿ.
ಅದು ವೋಟಿಂಗಾಗಿ ಕನ್ವರ್ಟ್ ಆಗೋ ಸಾಧ್ಯತೆ ಕಡಿಮೆ. ವಿಶ್ಲೇಷಣೆ ಅಷ್ಟೇ ನಾನು ಹೇಳೋದು. ಪ್ರತಿಯೊಂದೊಂದು ವಿಚಾರನೂ ತರ್ಕಕ್ಕೆ ಹಾಕಿದಾಗ ವಿಚಾರ ಏನನ್ನೋದು ಗೊತ್ತಾಗ್ತೈತಿ. ಬಹುಶಃ ನಿಮಗೇನಾದರೂ ಈ ಒಂದು ಕೆಲವೊಂದಿಷ್ಟು ವಿಚಾರದೊಳಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇತ್ತಂದ್ರೆ ನೀವು ಕಮೆಂಟ್ ಮಾಡಿರಿ. ಒಳ್ಳೆ ಕಮೆಂಟ್ ಇತ್ತಂದ್ರೆ, ಅಂದ್ರೆ ಹೆಲ್ದಿ ಕಮೆಂಟ್ಸ್ ಇದ್ದು ಅಂದ್ರೆ ನಾನು ರಿಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತೀನಿ. ಇನ್ನು ಬ್ಯಾಡ್ ಕಮೆಂಟ್ಸ್ ಜನರಲಾಗಿ ಬಂದ ಬರ್ತೈತಿ, ನಮ್ಮ ನೆರಳಿದ್ದಂಗೆ ಬ್ಯಾಡ್ ಕಮೆಂಟ್ಸು. ಆ ಥರ ಇತ್ತಪ್ಪ ಅಂತಂದ್ರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಂಗಿಲ್ಲ. ಅವ್ರು ಏನು ಕಮೆಂಟ್ ಮಾಡ್ತಾರೆ ಮಾಡ್ಕೋತ ಹೋಗಲಿ. ಅದ್ರೊಳಗೆ ಜಸ್ಟ್ ಚರ್ಚೆ ಅನ್ನೋದನ್ನು ಬರಬೇಕು. ಸಾಕಷ್ಟು ಚರ್ಚೆಗಳು ಆಗಬೇಕು. ರಾಜಕೀಯದೊಳಗೆ ಚರ್ಚೆಗಳು ಆದಾಗ ಆ ಚರ್ಚಾ ವಿಚಾರದೊಳಗೆ ಏನು ವಿಶ್ಲೇಷಣೆ ಆಗ್ತೈತಿ, ಅವಾಗ ಮತದಾರ ಅಥವಾ ವ್ಯಕ್ತಿ ಕ್ಲಾರಿಟಿಗೆ ಬರ್ತಾರ, ಕ್ಲಾರಿಟಿ ಕೊಡಬೇಕಾಗತ್ತೆ ಅವ್ರಿಗೆ. ಆ ಬೇಸ್ ಮೇಲೆ ಹೇಳಿದೆ. ಇನ್ನು ನರೇಂದ್ರ ಮೋದಿಯವರು ಯಾವತ್ತಿಗೂ ಮೀಡಿಯಾ ಮುಂದೆ ಬಂದಿಲ್ಲ. ಕಾಂಗ್ರೆಸ್ ಆ್ಯಂಡ್ ಅಲಯನ್ಸ್ನವರು ಏನು ಹೇಳ್ತಿದ್ರು ಅಂದ್ರೆ ಅವರು ಮೀಡಿಯಾ ಮುಂದೆ ಬರಲ್ಲ ಅಂತ ಹೇಳ್ತಿದ್ರು. ಆ ಪ್ರಕಾರ ಅವ್ರು ಬರ್ತಾನೂ ಇರಲಿಲ್ಲ. ಎಲೆಕ್ಷನ್ ಬಂದ ಕೂಡಲೇ ಮೀಡಿಯಾ ಮುಂದೆ ಬಂದ್ರೆ ಸ್ವಲ್ಪ ವೋಟರ್ಸ್ ಕನ್ಫ್ಯೂಸ್ ಆಗ್ತಾರೆ, ಈ ಬಿಫೋರ್ ಬರದೇ ಇರೋ ವ್ಯಕ್ತಿ ಈಗ ಯಾಕೆ ಬಂದ ಅಂತ. ಕೆಲವೊಂದಿಷ್ಟು ಕೆಟಗರಿ ಇರ್ತಾವೆ ವೋಟರ್ಸ್ ಕಡೆ, ಬಾಟಮು, ಮೀಡಿಯಮು, ಟಾಪರ್ ಅಂಥೇಳಿ. ಈ ಬಾಟಮ್ ಏನದಾರಲ್ಲ ಇವ್ರು ಪಕ್ಕಾ ವೋಟ್ ಮಾಡ್ತಾರೆ, ಮೀಡಿಯಮ್ ಅದಾರಲ್ಲ ಇವರು ವೋಟ್ ಮಾಡ್ತಾರೆ ಸಮ್ ಪರ್ಸೆಂಟ್, ಅಂದ್ರೆ 90 to 80% voting ಮಾಡ್ತಾರೆ. ಇವರು ಟಾಪರ್ಸ್ ಅದಾರಲ್ಲ ಇವರ ಕಡಿಮೆ ವೋಟ್ ಮಾಡೋದು, ಲೇಜಿನೆಸ್ ತೋರಿಸ್ತಾರೆ. ಒಂದು ಪಕ್ಷಕ್ಕೆ ಇವ್ರು ಸ್ಟಿಕ್ಕಾನ್ ಆಗಂಗಿಲ್ಲ. ರಾಜ್ಯ ಅಥವಾ ದೇಶ ಅಭಿವೃದ್ಧಿ ಅಥವಾ ಯಾವ ಪಕ್ಷದವರು ಏನು ಭರವಸೆ ಕೊಟ್ಟಾರ ಆ ಭರವಸೆ ಈಡೇರಿಸಬಹುದಾ ಅಥವಾ ಇಲ್ಲ ಅನ್ನೋದನ್ನು ಇವ್ರು ನೋಡಂಗಿಲ್ಲ. ಎಲ್ಲರ ಅಷ್ಟಪ್ಪ, ಯಾವ ಪಕ್ಷದವ್ರು ಸರ್ಕಾರ ರಚನೆ ಮಾಡಿದ್ರು ಅವರು ಇದೇ ಥರ ಮಾಡ್ತಾರೆ ಅನ್ನೋದು ಒಂದು ಮೈಂಡ್ಸೆಟ್ಟಿಗೆ ಬಂದುಬಿಟ್ಟಿರ್ತಾರೆ. ಆ ವಿಚಾರವಾಗಿ ಹಿಡಿದಾಗ ನರೇಂದ್ರ ಮೋದಿಯವರು ತೀರಾ ಇತ್ತಿತ್ತಲಾಗಿ ಅಂದ್ರೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಫೇಸ್ಲಿಂದ ಅವರು ಮೀಡಿಯಾ ಮುಂದೆ ಬರಕತ್ತಾರ, ತಮ್ಮ ಅನಿಸಿಕೆ ಅಭಿಪ್ರಾಯನ ಹಂಚ್ಕೊಳಕತ್ತಾರ. ಸೋಷಿಯಲ್ ಮೀಡಿಯಾದೊಳಗೆ ನೀವು ನೋಡ್ಬೋದು ಸಾಕಷ್ಟು ಪರ ಮತ್ತು ವಿರೋಧ ಹೊಂಟ್ಬಿಟ್ಟವು ನರೇಂದ್ರ ಮೋದಿಯವ್ರ ವಿಚಾರವಾಗಿ. ಅಬ್ಕಿ ಬಾರ್ 400 ಪಾರ್ ಆಗಲ್ಲ ಅಂತ ಹೇಳಿದ್ದಕ್ಕೆ ಇದು ಒಂದು ರೀಸನ್ ಆಗುತ್ತೆ. 2014 ಮತ್ತು 2019ರೊಳಗೆ ಏನು ನರೇಂದ್ರ ಮೋದಿಯವರಿಗೆ ವಿರೋಧ ಅಲೆ ಇರಲಿಲ್ಲ, ಈ ಸಾರಿ ಸಾಕಷ್ಟು ವಿರೋಧ ಅಲೆ ಐತಿ. ಒಂದು ಕಂಟೆಂಟ್ ಆ್ಯಡ್ ಮಾಡ್ಬೇಕಂತಂದ್ರೆ ಧ್ರುವ ರಾಠಿ ಅನ್ನೋ ಯೂಟ್ಯೂಬರು ಸುಮಾರು 2 ಕೋಟಿಯಷ್ಟು ವೀಕ್ಷಣೆ ಪಡಿತಿತ್ತಲ್ಲ, ಅಂಥ ಯೂಟ್ಯೂಬರು ನರೇಂದ್ರ ಮೋದಿಯವರ ವಿರುದ್ಧ ಮಾತಾಡಕತ್ತಾರ. ಅದು ಅವರ ವಿರುದ್ಧನೋ ಏನು ಹ್ಯಾಸ್ it is ಅವ್ರು ಮಾತಾಡ್ಯಾರೋ ಗೊತ್ತಿಲ್ಲ, ಆದ್ರೆ BJPಗರಿಗೆ ಅದು ವಿರುದ್ಧ ಆಗ್ತೈತಿ. 2 ಕೋಟಿ ವೀಕ್ಷಣೆ ಪಡಿತೈತಿ ಅವ್ರದ್ದು ಒಂದೊಂದು ವಿಡಿಯೋ ನರೇಂದ್ರ ಮೋದಿಯವ್ರ ವಿರುದ್ಧ ಮಾತಾಡಿದ್ದು. ಅವರ ವಿಡಿಯೋಕ್ಕೂ ಪರ ಮತ್ತು ವಿರೋಧ ದೇಶಾದ್ಯಂತ ನಡೆಯಕತ್ತಾವ. ಅಂದ್ರೆ ಧ್ರುವ ರಾಠಿಯವರು ಮಾತಾಡೋದು ತಪ್ಪು ಅಂತಂದೂ ಹೊಂಟೈತಿ, ಧ್ರುವ ರಾಠಿಯವರು ಸತ್ಯನ ಹೊರಗೆ ಬಿಚ್ಚಿಡಕತ್ತಾರ ಅನ್ನೋದು ಹೊಂಟೈತಿ. ಪ್ರಧಾನಿಗಳು ಅಂದ್ರೆ ಏನು, ಯಾವ ಪ್ರಕಾರ ನಮ್ಮ ದೇಶದ ಪ್ರಧಾನಿಗಳು ಇರಬೇಕು ಅನ್ನೋದನ್ನು ಹೇಳ್ತಾರೆ ಅವರು, ಯಾವ ಪ್ರಕಾರ ಇರಬಾರ್ದು ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ಅವ್ರು ಮಾಡಿದ್ದು ಎಲ್ಲ ವಿಡಿಯೋ ಸುಮಾರು 6 video Narendra Modi and BJP against 6 videos ಅವ್ರು ಮಾಡಿದರು. ಅದರೊಳಗೆ ಎಲ್ಲನೂ ಸರಿ ಅಂತ ನಾನು ಹೇಳಕ್ಕೆ ತಯಾರಿಲ್ಲ. ಕೆಲವೊಂದಿಷ್ಟು ಸ್ಮಾಲ್ ಸ್ಮಾಲ್ ಥಿಂಗ್ಸು ತೊಗೋತಾರೆ ಅವರು, ಯಾವುದೋ ಹಳೆಯ ಫೋಟೋ ತೊಗೋತಾರೆ, ಯಾವುದೋ ಹಳೆಯ ವಿಡಿಯೋ ತೊಗೋತಾರೆ. ಆಮೇಲೆ ಪಕ್ಷದೊಳಗೆ BJPಗರು ಕ್ಯಾನ್ವಾಸ್ ಹೋಗ್ಬೇಕಾದ್ರೆ ಆಯಾ ರಾಜ್ಯಕ್ಕೆ ತಕ್ಕಂತೆ ಏನು ನರೇಂದ್ರ ಮೋದಿಯವರು ಕೆಲವೊಂದಿಷ್ಟು ಎಮೋಷ್ನಲ್ ಟಚ್ ಮಾಡಿ ಮಾತಾಡ್ತಾರಲ್ಲ, ಒಂದೊಂದು ರಾಜ್ಯದೊಳಗೆ ಒಂದೊಂದು ಹೇಳಿಕೆ ಕೊಡ್ತಾರ ಅಂತ ಹೇಳ್ತಾರೆ. ಅವೆಲ್ಲ political strategies. Small small things ತೊಗೊಂಡು ಒಬ್ಬ ವ್ಯಕ್ತಿಗೆ ನಾವು ಬಾಟಮಿಗೆ ತರೋಕ್ಕಾಗಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಇದನ್ನು ಮತದಾರರು ಯಾವ ಪ್ರಕಾರ ತೊಗೊಂತಾರ, ವೋಟರ್ಸ್ ಏನಂತ ತಗೊಳ್ತಾರ ಈ ಕೆಲವೊಂದಿಷ್ಟು ವಿಚಾರಗಳು ಅಂದ್ರೆ 2 ಕೋಟಿ ವೀಕ್ಷಣೆ ಕಂಡಿರೋ ಇಂಥ ವಿಡಿಯೋಗಳು 130 ಕೋಟಿ ಜನಸಂಖ್ಯೆ ಹೊಂದಿರೋ ನಮ್ಮ ದೇಶಕ್ಕೆ ಇದು ಪರಿಣಾಮ ಬೀರುತ್ತಾ? 1000ಕ್ಕೆ 10 ಮಂದಿ ಮೇಲೆ ಪರಿಣಾಮ ಬೀರ್ಬೋದು, ಆದ್ರೆ 100ಕ್ಕೆ 10ರಿಂದ 50 ಮಂದಿ ಮೇಲೆ ಪರಿಣಾಮ ಬೀರಲಿಕ್ಕಿಲ್ಲ. ಮ್ಯಾಟರಿಗೆ ಬರ್ತೀನಿ. ನರೇಂದ್ರ ಮೋದಿಯವರು ತಮ್ಮದೊಂದು ಕೆಲವೊಂದಿಷ್ಟು ಅಜೆಂಡಾನ ಮುಂದೆ ಇಡಬೇಕಾತಂದ್ರೆ ಮೊದಲು 2014 ಮತ್ತು 2019ಕ್ಕೆ ತಮ್ಮ ಏನು ಕೆಲವೊಂದಿಷ್ಟು ಸ್ಟ್ಯಾಂಡ್ಸ್ ತೊಗೊಂಡು ಹೋಗ್ತಿದ್ರು, ಈ ಸಾರಿ ಕಡಿಮೆ ಸ್ಟ್ಯಾಂಡ್ ತೊಗೊಂಡು ಹೊಂಟಾರ. ಜೊತೆಗೆ ಅವರು ವಿರೋಧ ಪಕ್ಷದವರಿಗೆ ಟ್ಯಾಕಲ್ ಮಾಡಾಕತ್ತಾರ, ಅಂದ್ರೆ ಕೌಂಟ್ರ್ ಕೊಡಾಕತ್ತಾರ. ಪ್ರತಿ ಸಾರ್ತಿ ಅವರು ಕೌಂಟ್ರ್ ಕೊಡ್ತಿರ್ಲಿಲ್ಲ, ದೇಶದ ಜನರಿಗೆ ಏನು ಕೊಡಬೇಕು ಏನು ಮಾಡಬೇಕಂತ ಹೊಂಟೀನಿ ಅನ್ನೋ ಕ್ಲಾರಿಟಿ ಕೊಡ್ತಿದ್ರು. ಈ ಸಾರಿ ಆ ಥರ ಕ್ಲಾರಿಟಿ ಕೊಡ್ತಾ ವಿರೋಧ ಪಕ್ಷ ಅಂದ್ರೆ ಅಲಯನ್ಸ್, ಇಂಡಿ ಅಲಯನ್ಸ್ ಐತಲ್ಲ, ಆ ಅಲಯನ್ಸ್ ಅಥವಾ ಕಾಂಗ್ರೆಸ್ನವ್ರಿಗೆ ಅವರು ಡೈರೆಕ್ಟಾಗಿ ಕೌಂಟ್ರ್ ಕೊಡಾಕತ್ತಾರ. ಕೆಲವೊಂದು ಸಾರಿ ಕೌಂಟ್ರ್ ವರ್ಕೌಟ್ ಆಗ್ತಾವು, ಕೆಲವೊಂದು ಸಾರಿ ಕೌಂಟ್ರ್ ವರ್ಕೌಟ್ ಆಗಲ್ಲ. ರಾಜಸ್ಥಾನದ ಕಾಂಗ್ರೆಸ್ ಕಾರ್ಯಕರ್ತರೊಬ್ಬರು ಏನು ಹೇಳ್ತಾರ, ಈ ಏನು ಎಲೆಕ್ಷನ್ ಅನೌನ್ಸ್ ಆಗೋಕ್ಕಿಂತ ಬಿಫೋರ್ ಅವ್ರು ಏನು ಹೇಳಿದ್ರು, ನರೇಂದ್ರ ಮೋದಿಯವ್ರನ್ನ ನೀವು ಕೌಂಟ್ರ್ ಕೊಡಬೇಡ್ರಿ, ನೀವು ಕೌಂಟ್ರ್ ಕೊಟ್ರಂದ್ರೆ ಏನು ಕೌಂಟ್ರ್ ಕೊಟ್ಟಿರ್ತೀರಿ ಅದನ್ನು ಅವರು ಟೂಲಾಗಿ ಕನ್ವರ್ಟ್ ಮಾಡಿಕೊಂಡು ತಮ್ಮ ಬೆಳೆ ಬೇಯಿಸ್ಕೊಂತಾರ ಅನ್ನೋ ಮಾತು ಅವ್ರು ಹೇಳಿದರು. ಆದ್ರೆ ಇಲ್ಲಿ ಕರ್ನಾಟಕದೊಳಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಮಾತನ್ನ ಕಿವಿಗೆ ಹಾಕೊಳ್ಳಾರ್ದ ಕೆಲವೊಂದಿಷ್ಟು ಡರ್ಟಿ ಮಾತಾಡಿದರು. ಅಂದರೆ 10 ತಲೆಯ ರಾವಣ, ವಿಷದ ಹಾವು, ಸೋ ಆ್ಯಂಡ್ ಸೋ ಹೇಳಿದರು. ಈ ಥರ ನರೇಂದ್ರ ಮೋದಿ ವಿರುದ್ಧ ಮಾತಾಡಿದಾಗ ಅವರು ಅದನ್ನು ಟೂಲಾಗಿ ಕನ್ವರ್ಟ್ ಮಾಡ್ಕೋತಾರ ಅಂತ ಕಾಂಗ್ರೆಸ್ ಬೆಂಬಲಿಗೆ ಏನು ಹೇಳಿದ್ನಲ್ಲ, ಸೇಮ್ ಟು ಸೇಮು ನರೇಂದ್ರ ಮೋದಿಯವರು ಅದ ತಪ್ಪು ಮಾಡಾಕತ್ತಾರ. ಏನು ಕಾಂಗ್ರೆಸ್ನವ್ರು ಮಾಡಕ್ಕೆ ಹೊಂಟಿದ್ರು ಈ ಥರ ಡರ್ಟಿ ಸ್ಪೀಚ್ ಮಾಡ್ತಾರಲ್ಲ, ಅದೇ ಥರ ಕೆಲವೊಂದು 3-4 ಕಡೆ ನರೇಂದ್ರ ಮೋದಿಯವರು ಡರ್ಟಿ ಸ್ಪೀಚ್ ಮಾಡ್ಯಾರ. ಕೆಲವೊಂದಿಷ್ಟು ವರ್ಗಕ್ಕೆ ಇಂಪ್ಯಾಕ್ಟ್ ಆಗ್ತೈತಿ, ಅಂದ್ರೆ ಕ್ಲಾರಿಟಿ ಕಡಿಮೆ ಆಗ್ತೈತೆ. ಅಲ್ಲಿ ದೇಶದ ಪ್ರಧಾನಿ ಯಾವ ಸಮುದಾಯಕ್ಕೆ ಅವರು ಏನು ಸಂದೇಶ ಕೊಡಾಕತ್ತಾರ, ಯಾವ ವೋಟರ್ಸು ಯಾರಿಗೆ ಯಾವ ಪ್ರಕಾರ ವೋಟ್ ಹಾಕಬೇಕು ಅನ್ನೋದನ್ನು ಕನ್ಫ್ಯೂಷನಿಗೆ ಬರೋ ಥರ ಅವರು ಸ್ಟೇಟ್ಮೆಂಟ್ ಇದ್ದು, ಆಮೇಲೆ ಅದನ್ನು ಕ್ಲಾರಿಟಿ ತೊಗೊಂಡ್ರು ಅವರು. ಬಟ್ ಈ ಎರಡು ಫೇಸ್ ಒಳಗೆ BJPಗರು ಏನು ಚೇಂಜಸ್ ಮಾಡ್ಕೊತಾರ ತಮ್ಮೊಳಗೆ ಅನ್ನೋದ್ರ ಮೇಲೆ ನಿಂತಿರ್ತೈತಿ. ಜೊತೆಗೆ ರಾಜಕೀಯ ಚಾಣಕ್ಯನ ಪ್ರಶಾಂತ್ ಕಿಶೋರ್ ಅವ್ರು ಅದಾರಲ್ಲ, ಅವರ ವಿಶ್ಲೇಷಣೆ ಅಥವಾ ರಾಜಕೀಯ ಬೇರೆ ಬೇರೆ ಥರದ ವಿಶ್ಲೇಷಕರ ಪ್ರಕಾರ ನಾನು ಮಾತಾಡಿದ್ರಂದ್ರೆ BJPಗರು ಫಸ್ಟ್ ಫೇಸ್ ಮತ್ತು ಸೆಕೆಂಡ್ ಫೇಸ್ ಒಳಗೆ ಏನು ತಪ್ಪು ಮಾಡಿದರು ಆ ತಪ್ಪನ್ನು ಬರ್ತಾ ಬರ್ತಾ ಕಡಿಮೆ ಮಾಡಾಕತ್ತಾರ. ಈಗ ಇನ್ನೂ ತಪ್ಪುಗಳು ಕಡಿಮೆ ಆಗ್ಯಾವ. ಬಹುಶಃ ಪ್ರಶಾಂತ್ ಕಿಶೋರ್ ಅವ್ರಿಗೆ ಅವರು ಫಾಲೋ ಮಾಡ್ತಿರಬಹುದು. ಯಾಕಂದ್ರೆ BJPಗೆ ಕ್ಲಾರಿಟಿ ಐತಿ, ಪ್ರಶಾಂತ್ ಕಿಶೋರ್ ಅವ್ರು ಏನಾದರೂ ಸ್ಟೇಟ್ಮೆಂಟ್ ಕೊಟ್ರಂದ್ರೆ ಅದರೊಳಗೆ ಸತ್ಯ ಇರ್ತೈತಿ ಅನ್ನೋದು. ಸೊ ಆ ಪ್ರಕಾರವಾಗಿ ಪ್ರಶಾಂತ್ ಕಿಶೋರ್ ಅವ್ರ ಹಿಂದೆ ಹೊಂಟಾರ, ಅಂದ್ರೆ ಅವ್ರ ಸ್ಟೇಟ್ಮೆಂಟ್ ಹಿಂದೆ ಹೊಂಟಾರ. ತಾವು ಏನು ತಪ್ಪು ಮಾಡಾಕತ್ತಾರ ಅದನ್ನು ತಿದ್ದುಕೊಳ್ಳೋ ಸಾಧ್ಯತೆ ಜಸ್ಟ್ ಈಗ ಕಾಣಾಕತ್ತೈತಿ. ಇನ್ನು ಎರಡು ಫೇಸ್ ಐತಲ್ಲ, ಆ ಎರಡು ಫೇಸ್ ಆದಮೇಲೆ ಏನು ಚೇಂಜಸ್ ಆಗುತ್ತೆ, ಒಟ್ಟಾರೆಯಾಗಿ ದೇಶಾದ್ಯಂತ ಚುನಾವಣೆಯ ಪರಿಣಾಮ 4ನೇ ತಾರೀಕಿಗೆ ಏನು ಬೀರುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಇನ್ನು ಕಾಂಗ್ರೆಸ್ ಕಡೆ ಬಂದ್ರಂದ್ರೆ ಕಾಂಗ್ರೆಸ್ನವರು ತಮ್ಮ ಪ್ರಧಾನಿ ಅಭ್ಯರ್ಥಿ ಯಾರಂತನೂ ಇಲ್ಲಿ ಅನೌನ್ಸ್ ಮಾಡಿಲ್ಲ. ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಥವಾ ರಾಹುಲ್ ಗಾಂಧಿಯವರ. ಎರಡನೇದು, ರಾಹುಲ್ ಗಾಂಧಿಯವರು ಎರಡು ಕ್ಷೇತ್ರ ಸೆಲೆಕ್ಟ್ ಮಾಡ್ಕೊಂಡಾರ. ಒಂದು ರಾಯ್ಬರೇಲಿ, ಇನ್ನೊಂದು ವಯನಾಡು. ಫಸ್ಟು ವಯನಾಡು ಒಳಗೆ ಎಲೆಕ್ಷನ್ ಆಗೈತಿ, ಸೆಕೆಂಡ್ ರಾಯ್ಬರೇಲಿ ಒಳಗೆ ಆಗುತ್ತೆ. ಅಂದ್ರೆ ವಯನಾಡಿಗೆ ಹೋಗಿ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡಿದರು, ಅದಾದಮೇಲೆ ರಾಯ್ಬರೇಲಿಗೆ ಬಂದರು. ಯಾಕೆ ಅವರು ಎರಡು ಕ್ಷೇತ್ರನ ಆರಿಸ್ಕೊಂಡ್ರು? ಇಲ್ಲೇ ಮತದಾರರಿಗೆ ಕನ್ಫ್ಯೂಷನ್ ಆಗ್ತೈತಿ. BJPಯಿಂದ ನರೇಂದ್ರ ಮೋದಿಯವರ ಪ್ರಧಾನಿ ಆಗ್ತಾರ ಅಂದಾಗ ಪ್ರಧಾನಿ ಅಭ್ಯರ್ಥಿಯಾಗಿ ಮತ್ತು ಆಲ್ರೆಡಿ ಪ್ರಧಾನಿ ಇದ್ದು ಒಂದೇ ಕ್ಷೇತ್ರನ ಅವರು ಆರಿಸ್ಕೊಂಡಾರ ಅಂದಮೇಲೆ ಇಲ್ಲಿ ಇನ್ನೂ ಪ್ರಧಾನಿನೇ ಆಗಿಲ್ಲ ಅಥವಾ ಪ್ರಧಾನಿ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಒಳಗೆ ಬಿಂಬಿಸಿಲ್ಲ ಅಂಥ ವ್ಯಕ್ತಿ, ಅಂದರೆ ಕಾಂಗ್ರೆಸ್ ಒಳಗೆ ಸುಪ್ರೀಂ ಅನಿಸ್ಕೊಂಡಿರೋ ರಾಹುಲ್ ಗಾಂಧಿಯವರು ಎರಡು ಕ್ಷೇತ್ರನ ಆರಿಸ್ಕೊಂಡಾಗ ಮತದಾರರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಯಾವ ಪ್ರಕಾರ ಕನ್ಫ್ಯೂಷನ್ ಆಗುತ್ತಂದ್ರೆ, ಈಗ ವಯನಾಡೊಳಗೆ ಆಲ್ರೆಡಿ ಎಲೆಕ್ಷನ್ ಆಗಿಬಿಟ್ಟೈತಿ, ಪೋಲಿಂಗ್ ಆಗಿಬಿಟ್ಟೈತಿ. ಬಟ್ ರಾಯ್ಬರೇಲಿ ಒಳಗೆ ಏನು ಮೆಸೇಜ್ ಕೊಡಕ್ಕೆ ಹೊಂಟಾರ ಅವರು ಅಂದ್ರೆ, ನಾನು ವಯನಾಡೊಳಗೆ ಗೆಲ್ತೀನೋ ಇಲ್ಲೋ ಗ್ಯಾರಂಟಿ ಇಲ್ಲ, ಅದಕ್ಕೆ ರಾಯ್ಬರೇಲಿಗೆ ಬಂದೀನಿ ಅಂತ ಹೇಳಿ ರಾಯ್ಬರೇಲಿ ಮತದಾರರಿಗೆ ಹೇಳ್ತಾರೋ, ಅಥವಾ ನಾನು ರಾಯ್ಬರೇಲಿ ಒಳಗೆ ಗೆಲ್ಲೋ ಸಾಧ್ಯತೆ ಅಷ್ಟು ನನಗೆ ಕಾಣ್ತಿಲ್ಲ, ಅದರ ಸಲುವಾಗಿ ನಿಮ್ಮ ಕಡೆ ಬರೋದಕ್ಕಿಂತ ಮುಂಚಿತವಾಗಿ, ಅಂದ್ರೆ ರಾಯ್ಬರೇಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ನಾನು ವಯನಾಡಿಗೆ ಬರಾಕತ್ತೀನಿ ಅಂತ ಅಲ್ಲೇನು ಪೋಲಿಂಗ್ ಆಗೈತಲ್ಲ ಅವ್ರಿಗೆ ಮೆಸೇಜ್ ಕೊಡಾಕತ್ತೀರೋ. ಒಟ್ಟಾರೆಯಾಗಿ ಇದು ಒಂದು ರಾಯ್ಬರೇಲಿ ಮತದಾರರ ಮೇಲೆ ಪರಿಣಾಮ ಬೀರುತ್ತಾ, ಇಲ್ಲಾಂದ್ರೆ ವಯನಾಡು ಮತದಾರರ ಮೇಲೆ ಪ್ರಭಾವ ಬೀರುತ್ತಾ. ಅಂದ್ರೆ ಇನ್ ಕೇಸ್ ಎರಡೂ ಸೋತ್ರೆ ಕ್ಲಿಯರ್, ಒಂದು ಕಡೆ ಸೋತು ಒಂದು ಕಡೆ ಗೆದ್ರಂತರೂ ರೂಟ್ ಕ್ಲಿಯರ್, ಎರಡು ಕಡೆ ಗೆದ್ರಂದ್ರೆ ಯಾವ್ದು ಬಿಟ್ಟು ಕೊಡ್ತಾರೆ ರಾಹುಲ್ ಗಾಂಧಿಯವರು? ರಾಯ್ಬರೇಲಿ ಬಿಟ್ಟು ಕೊಟ್ರೆ ಸ್ವತಃ ತನ್ನ ತಾಯಿ ಕ್ಷೇತ್ರ ಬಿಟ್ಟು ಕೊಟ್ಟಂಗೆ ಆಗುತ್ತೆ. ಅಂದ್ರೆ ಅಲ್ಲೇ ಮತ್ತೆ ಬೈ ಎಲೆಕ್ಷನ್ ಆಗುತ್ತಾ, ಬೇರೆ ಅಭ್ಯರ್ಥಿ ಇಳಿತಾರ ಕಣಕ್ಕೆ, ಅವಾಗ ಗೆಲ್ತಾರ, ಯಾವ ಪಕ್ಷ ಗೆಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ಆ ಕ್ಷೇತ್ರದ ವೋಟರ್ಸ್ಗೆ ಏನು ಸಂದೇಶ ಕೊಟ್ಟರು? ನಿಮ್ಮ ತಾಯಿ ಕ್ಷೇತ್ರ ಇದ್ದಿದ್ದಕ್ಕೆ ನಾವು ನಿಮ್ಮನ್ನು ಗೆಲ್ಸಿದ್ವಿ, ನೀವು ನಮ್ಮ ಕ್ಷೇತ್ರ ಬಿಟ್ಟು ಹೋದರಲ್ಲ ಅಂಥೇಳಿ ಅವ್ರಿಗೆ ಸಿಟ್ಟು ಬರ್ತೈತಿ. ಇನ್ ಕೇಸ್ ವಯನಾಡು ಬಿಟ್ಟು ಕೊಟ್ಟರೆ, ಎರಡೂ ಕ್ಷೇತ್ರ ಗೆದ್ದಾಗಿನ ಮಾತು ಹೇಳಕತ್ತೀನಿ ನಾನು. ಇನ್ ಕೇಸ್ ವಯನಾಡು ಬಿಟ್ಟು ಕೊಟ್ರಂದ್ರೆ 2019ರೊಳಗೆ ನೀವು ಅಮೇಥಿ ಒಳಗೆ ಗೆಲ್ತಿರನ್ನೋ ಗ್ಯಾರಂಟಿ ಇಲ್ಲದೆ ಇದ್ದಿದ್ದಕ್ಕೆ ನೀವು ವಯನಾಡಿಗೆ ಬಂದ್ರಿ, ನಿಮಗೆ ಅಭೂತಪೂರ್ವ ಗೆಲುವು ಕೊಟ್ವಲ್ಲ ನಾವು. ಈಗ 2024ರೊಳಗೆ ನಿಮ್ಮ ತಾಯಿ ಕ್ಷೇತ್ರ ರಾಯ್ಬರೇಲಿ ಒಳಗೆ ನೀವು ಗೆದ್ದಿರನ್ನೋ ಕಾರಣಕ್ಕೆ ನಮ್ಮ ಕಡೆಯಿಂದ ನೀವು ರಾಜೀನಾಮೆ ಕೊಡಾಕತ್ತಿರಲ್ಲ ಅಂತಂದು ಅಲ್ಲಿ ಮತದಾರರು ಸತ್ಯಕ್ಕೆ ಸಿಟ್ಟಾಗೋ ಸಾಧ್ಯತೆ ಇರ್ತೈತಿ. ಈ ಕನ್ಫ್ಯೂಷನ್ ಮೈಂಡು ಕಾಂಗ್ರೆಸ್ ಸುಪ್ರೀಂ ರಾಹುಲ್ ಗಾಂಧಿ ಅವ್ರ ಕಡೆ ಐತಿ. ಈ ಥರ ಕನ್ಫ್ಯೂಷನ್ ಇರಬಾರ್ದಾಗಿತ್ತು. ವೋಟರ್ಸ್ಗೆ ನೀವು ಏನು ಕ್ಲಾರಿಟಿ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು. ಗೆಲುವು ಸೋಲು ಅವ್ರ ಮಡಿಲೊಳಗೆ ಹಾಕಬೇಕು, ಅವ್ರು ಗೆಲ್ಲಿಸ್ತಾರೋ ಸೋಲಿಸ್ತಾರೋ. ಲೈಕ್ ಇನ್ನು ಪ್ರಧಾನಮಂತ್ರಿಗಳು ವಾರಣಾಸಿಯಿಂದ ಸ್ಪರ್ಧೆ ಮಾಡ್ಯಾರಲ್ಲ, ಒಂದ ಕ್ಷೇತ್ರ ತೊಗೊಂಡಾರಲ್ಲ ಅವರು. 2014ರೊಳಗೆ ವಾರಣಾಸಿಯಿಂದ ಗೆಲ್ತೀನೋ ಇಲ್ಲೋ ಅನ್ನೋ ಡೌಟ್ ಮೇಲೆ ಅವರು ಗುಜರಾತ್ದಿಂದನೂ ಸ್ಪರ್ಧಿಸಿದ್ರು. ಆದ್ರೆ ಅವರು ಗೆದ್ದ ಕೂಡಲೇ ಏನು ಹೇಳಿದರು, ಗುಜರಾತಿಗರಿಗೆ ನಾನು ನಿಮ್ಮ ಜೊತೆ ಇದ್ದೀನಿ, ನನಗೆ ವಾರಣಾಸಿ ಜನರು ಗೆಲುವು ಕೊಟ್ಟಾರ, ನಾನು ಅವ್ರ ಜೊತೆ ಇದ್ರಂದ್ರೆ ನಾನು ಯಾವತ್ತಿಗೂ ನಿಮ್ಮವನು ಅನ್ನೋ ಒಂದು ಸಂದೇಶ ಗುಜರಾತಿಗರಿಗೆ ಅವರು ಪಾಸ್ ಮಾಡಿದರು. ಹೀಗಾಗಿ 2019ರೊಳಗೂ ಅವರು ವಾರಣಾಸಿಯಿಂದ ಗೆದ್ದರು. 2024 ಅಂದ್ರೆ ಈಗ ನಡೆಯಕತ್ತಲ್ಲ ಎಲೆಕ್ಷನು, ಇಲ್ಲಿನೂ ಅವರು ವಾರಣಾಸಿಯಿಂದ ಗೆಲ್ಲಬಹುದು. ಈ ಥರ ಕಾಂಗ್ರೆಸ್ಸಿಗರು ಕ್ಲಾರಿಟಿ ಕೊಟ್ಟಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸುಪ್ರೀಂ ಅಂತ ಅನಿಸ್ಕೊಂಡರಲ್ಲ ರಾಹುಲ್ ಗಾಂಧಿಯವರು, ನಿಮ್ಮ ನಡೆ ಕ್ಲಾರಿಟಿ ಇಲ್ದಾಗ ನಿಮ್ಮ bottom line, second third line ಕಾರ್ಯಕರ್ತರು, ಕಟ್ಟ ಕಡೆ ಕಾರ್ಯಕರ್ತ ವೋಟರ್ಸಿಗೆ ಏನು ಸಂದೇಶ ಕೊಡ್ತೀರಿ ನೀವು? ಇನ್ನು ಥರ್ಡ್ ಒನ್ನು, ಕಾಂಗ್ರೆಸ್ನವ್ರ ಕಡೆ ಕೆಲವೊಂದಿಷ್ಟು ಸ್ಟ್ಯಾಂಡ್ ಇಲ್ಲ. ಒಂದೋ ಎರಡೋ ರಾಜ್ಯದೊಳಗೆ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ಯಾರ, ಆ ಸ್ಕೀಮ್ ಮೇಲೆನ ವೋಟಿಂಗ್ ಬೇಕು ಅಂತಂದ್ರೆ ಸಿಗಲ್ಲ. ಫಾರ್ ಎಕ್ಸಾಂಪಲು, ಕರ್ನಾಟಕದೊಳಗೆ 5 ಸ್ಕೀಮ್ ಏನು ಇಂಪ್ಲಿಮೆಂಟ್ ಮಾಡ್ಯಾರಲ್ಲ, ಕೆಲವೊಂದಿಷ್ಟು ಸಕ್ಸಸ್ ಇರ್ಬೋದು, ಕೆಲವೊಂದಿಷ್ಟು ಅನ್ಸಕ್ಸಸ್ಫುಲ್ ರನ್ ಆಗ್ತಿರ್ಬೋದು. ಆದ್ರೆ ನಾವು ಕರ್ನಾಟಕದೊಳಗೆ ಸ್ಕೀಮ್ ನಾವು ಅನೌನ್ಸ್ ಮಾಡೀವಿ, ಇನಿಷಿಯೇಟ್ ಮಾಡೀವಿ, ನಿಮ್ಮಲ್ಲೂ ಈ ಥರ ಮಾಡ್ತೀವಿ ಅಂತಂದಾಗ ಅಲ್ಲೇ ಹಣದ ಕ್ರೋಢೀಕರಣ ಮಾಡಬೇಕಾಗತ್ತೆ, ಅಂದ್ರೆ ಫ್ಯೂಚರ್ ಪ್ಲಾನ್ ಇರಬೇಕಾಗತ್ತೆ. ಫಾರ್ ಎಕ್ಸಾಂಪಲು, ಕಾಂಗ್ರೆಸ್ ಸುಪ್ರೀಂ ರಾಹುಲ್ ಗಾಂಧಿಯವರು ಒಂದು ಮನೆ ಒಬ್ಬರಿಗೆ ಪ್ರತಿ ತಿಂಗಳ 8,500 ಅಂದ್ರೆ ಒಂದು ವರ್ಷಕ್ಕೆ 1 ಲಕ್ಷ ನಾವು ಸ್ಕೀಮ್ ಮುಖಾಂತರ ನಿಮಗೆ ಹಣ ಸಹಾಯ ಮಾಡ್ತೀವಿ ಅಂತಂತಾರೆ. ಸ್ಕೀಮ್ ಮಾಡ್ತಿರಲ್ಲ ನೀವು, ಈ ಸ್ಕೀಮಿಗೆ ದುಡ್ಡು ಎಲ್ಲಿಂದ ತರ್ತೀರಿ, ಯಾವ ಥರ ಕ್ರೋಢೀಕರಣ ಮಾಡ್ತೀರಿ ಅಂದ್ಕೊಳ್ರಿ. BJPಯವರು ಇದಕ್ಕೆ ಕ್ಲಾರಿಟಿ ಕೊಟ್ರ ಅಂತ ನಿಮ್ಮ ಹತ್ರ ಪ್ರಶ್ನೆ ಹುಟ್ಟಬಹುದು. ನೀವೇನು ಕ್ಲಾರಿಟಿ ಕೊಡಾಕತ್ತೀರಿ? ಅವರಂತೂ ಕ್ಲಾರಿಟಿ ಕೊಟ್ಟಿಲ್ಲ. ಇನ್ ಕೇಸ್ ಎಲ್ಲೋ ಕೆಲವೊಂದಿಷ್ಟು ಸ್ಕೀಮ್ ಅವರು ಅನೌನ್ಸ್ ಮಾಡ್ಯಾರ ಅಂತ ಅನ್ಕೊಳ್ರಿ. ಕಾಂಗ್ರೆಸ್ಸಿಗರು ನೀವು ಅನೌನ್ಸ್ ಮಾಡೀರಾ ಯಾವ ಪ್ರಕಾರ ನಾವು ಇಂಪ್ಲಿಮೆಂಟ್ ಇನಿಷಿಯೇಟ್ ಮಾಡ್ತೀವಿ ಅಂತ ಹೇಳಿ, ಅಷ್ಟು ಸೀಟ್ಗಳು ನಿಮಗೆ ಸಿಗ್ತಾವ. ಇಲ್ಲಿ ಕಾಂಗ್ರೆಸ್ಸು ತನ್ನ ಕಡೆಯಿಂದ ಯಾವುದು ಕ್ಲಾರಿಟಿ ಸ್ಟ್ಯಾಂಡ್ ಇರಲಾರ್ದಕ್ಕನ್ನ ಪ್ರಶಾಂತ್ ಕಿಶೋರ್ ಅವರು ಕೂಡ ಒಂದು ಮಾತು ಹೇಳ್ಯಾರ, ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಸೀಟು ಸಿಗಂಗಿಲ್ಲ. ಫಾರ್ ಎಕ್ಸಾಂಪಲ್ 48 ಏನೋ ಇರಬೇಕಲ್ಲ ಕಾಂಗ್ರೆಸ್ದಿಂದ, ಅದನ್ನು 60 ಅಥವಾ 70ಕ್ಕೆ ಒಯ್ಬೋದು. ಇಂಡಿ ಅಲಯನ್ಸ್ ಐತಲ್ಲ, ಆ ಮುಖಾಂತರ ಅವರಿಗೆ ಕೆಲವೊಂದಿಷ್ಟು ಸೀಟುಗಳು ಸಿಗ್ಬೋದು. ಆದರೆ ಅದು ಸರ್ಕಾರ ಮಾಡುವಷ್ಟು ಸೀಟು ತಗೊಳಂಗಿಲ್ಲ. ಸರ್ಕಾರ BJP ಸರ್ಕಾರನ ಮಾಡ್ತೈತಿ. ಆದ್ರೆ ಅಬ್ ಕಿ ಬಾರ್ 400 ಪಾರ್ ಅನ್ನೋದು ಸಕ್ಸಸ್ ಆಗಲ್ಲ BJPಗರದು ಅಂತ ಅದನ್ನು ಹೇಳ್ತಾರೆ ಪ್ರಶಾಂತ್ ಕಿಶೋರ್ ಅವರು. BJPಗರು ಕೆಲವೊಂದಿಷ್ಟು ಸ್ಟ್ಯಾಂಡ್ ಕ್ಲಾರಿಟಿ ತೊಗೊಂಡಿಲ್ಲ ಅಂತ ಹೇಳಿದ್ನಲ್ಲ ಇಷ್ಟೊತ್ತನ, ಅದರದ ಗ್ರೌಂಡ್ಸ್ ಅದು.
ಗೊತ್ತಿಲ್ಲ. ಇನ್ನು ಎರಡು ಫೇಸ್ ಒಳಗೆ ಏನಾದರೂ BJPಗರು ಚೇಂಜಸ್ ಮಾಡ್ಕೊಂಡು, ಅಂದ್ರೆ ತಮ್ಮದು ಕೆಲವೊಂದಿಷ್ಟು ಬಿಹೇವಿಯರ್ಸ್ನ ಚೇಂಜ್ ಮಾಡಿಕೊಂಡು ಮತ್ತೆ ಅವರು ಫಿನಿಕ್ಸ್ ಥರ ಪುಟ್ಟದು ಎಳಿದ್ರು ಹೇಳ್ಬೋದು, ಗೊತ್ತಿಲ್ಲ. ಆದ್ರೆ ಈ ಕೆಲಸ ಕಾಂಗ್ರೆಸ್ನವ್ರು ಮಾಡ್ತಿಲ್ಲ. ಕಾಂಗ್ರೆಸ್ನವ್ರು ಏನು ಮಾಡಕತ್ತಾರ ಅಂತಂದ್ರೆ ಜಸ್ಟ್ ಟ್ಯಾಕಲ್ ಮಾಡಕತ್ತಾರ. ಪ್ರಧಾನಿಯವ್ರು ಏನು ಉತ್ತರ ಕೊಡ್ತಾರ, ಏನು ಭಾಷಣ ಮಾಡ್ತಾರ, ಏನು ಕಮೆಂಟ್ ಕೊಡ್ತಾರ, ಅದಕ್ಕೆ ಅವರು ಜಸ್ಟ್ ಕೌಂಟ್ರ್ ಕೊಡ್ತಾರೆ. ಕೌಂಟ್ರು ವೋಟರ್ಸಿಗೆ ಪ್ರೊವೋಕ್ ಮಾಡಂಗಿಲ್ಲ. ಆ ಮಟ್ಟಿಗೆ ಆ ಕ್ಷೇತ್ರದೊಳಗೆ, ಆ ಒಂದು ಭಾಗದೊಳಗೆ ಅಷ್ಟೇ ಆ ಮಟ್ಟಿಗೆ ಆಗ್ಬೋದು. ಆದ್ರೆ ದೇಶಾದ್ಯಂತ ವೋಟರ್ಸಿಗೆ ಕನ್ವರ್ಟ್ ಮಾಡುವಷ್ಟು ಕೆಪಾಸಿಟಿ ಅದಕ್ಕಿರಂಗಿಲ್ಲ. ಅದು ಒಂಥರ ರಬ್ಬರ್ ಇದ್ದಂಗೆ. ಈ ಕೈಗೆ ಹಿಂಗೆ ಬೆರಳಿಗೆ ರಬ್ಬರ್ ಹಾಕ್ಕೊಂಡು ಹಿಂಗೆ ಹೊಡಿತೀವಲ್ಲ, ಸಡನ್ನಾಗಿ ಹೊಡೆದ್ಕೊಳ್ಳ ರಬ್ಬರ್ ಹೋಗಿ ಎಲ್ಲೋ ಒಂದು ಕಡೆ ಹೊಡ್ಕೊಂತೈತಿ, ನಾವೇನು ಗುರಿ ಇಟ್ಟಿರ್ತೀವಿ ಹಂಗೆ. ಇನ್ ಕೇಸ್ ಅದು ಆಗಲಿಲ್ಲ ಅಂದ್ರೆ ರಿವರ್ಸ್ ನಮ್ಮ ಬೆರಳಿಗೆ ಬಡ್ಕೊಂತೈತಿ, ಅವಾಗ ನೋವಾಗುತ್ತಲ್ಲ. ಹಂಗಿದು ಕೆಲವೊಂದಿಷ್ಟು ಸ್ಟೇಟ್ಮೆಂಟಿಗೆ ಆನ್ಸರ್ ಮಾಡೋದಂದ್ರೆ, ಕೌಂಟ್ರ್ ಕೊಡೋದಂದ್ರೆ ಹಿಂಗೆ ಇದು. ಇದು ಸ್ವಲ್ಪ ರಾಜಕಾರಣದೊಳಗೆ ಈ ಒಂದು ಸ್ಟ್ರಾಟಜಿ ಎಲ್ಲೂ ಸೂಟ್ ಆಗಂಗಿಲ್ಲ. ಇನ್ನು BJPಗರಿಗೆ ಕಾರ್ಯಕರ್ತರ ದಂಡು ಭಾಳ ದೊಡ್ಡದೈತಿ. ಕಾರ್ಯಕರ್ತರು BJPಗೆ ನಿಷ್ಠಾವಂತರು ಇರ್ತಾರ, ಜೊತೆಗೆ ಅವರು ಪ್ರಮೋಟ್ ಮಾಡ್ತಾರ. ಅಂದ್ರೆ ತಾನಲ್ದೇನೆ ಇನ್ನೂ ಒಂದು ಹೋಟ್ ಹಾಕ್ಸಾನ ಅನ್ನೋ ಕಾರಣಕ್ಕೆ ಒಬ್ರು ಅಲ್ದ 10 ಮಂದಿಗೆ ಅವರು ಪ್ರಮೋಟ್ ಮಾಡ್ತಾರ, BJPಗೆ ಹೋಟ್ ಹಾಕ್ರಿ ಅಂತೇಳಿ. ಅಂದ್ರೆ ಒಳಗಡೆಯಿಂದ ಬರ್ತಿರ್ತೈತೆ ಅವ್ರಿಗೆ ಹೋಟ್ ಹಾಕ್ಸಕ್ಕೆ. ಈ ಕೆಲಸ ಕಾಂಗ್ರೆಸ್ನವ್ರು ಮಾಡಂಗಿಲ್ಲ. ಕಾಂಗ್ರೆಸ್ನವ್ರಿಗೆ ಕಾರ್ಯಕರ್ತರ ದಂಡು ಐತಿ, ಆದ್ರೆ ಕಂಪೇರ್ ಟು BJP ಅಷ್ಟು ಇಲ್ಲ. ಅಂದ್ರೆ ನಿಷ್ಠೆ ಸ್ವಲ್ಪ ಕಡಿಮೆ, ಸಮ್ ಪರ್ಸೆಂಟ್ ಕಡಿಮೆ. ಮತ್ತು ಅವರು ಪ್ರಮೋಟ್ ಮಾಡಂಗಿಲ್ಲ. ಏ ಆಯ್ತು ಬಿಡಪ್ಪ, ನಮ್ಮದು ಕಾಂಗ್ರೆಸ್ ಪಕ್ಷ ಹಳೆಯ ಪಕ್ಷ, 125 ವರ್ಷದ ಪಕ್ಷ, ಇದಕ್ಕೆ ಹೆಂಗೋ ಮತದಾರರು ಮತ ಕೊಟ್ಟ ಕೊಡ್ತಾರ, ಅದು ಸಕ್ಸಸ್ ಆಗೇ ಆಗುತ್ತೆ, ಈ ಸರಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅನ್ನೋದು ಈ ಕೆಲವೊಂದಿಷ್ಟು ಹಳೆಯ ನಿಲುವು ಮೇಲೆ ಅವ್ರು ಸ್ಟಿಕನ್ ಆಗ್ಯಾರ. ಒಂದು ಆಡಳಿತ ಪಕ್ಷಕ್ಕೆ ಅಧಿಕೃತ ವಿರೋಧ ಪಕ್ಷ ಇರಬೇಕು ಅನ್ನೋದು ನಮ್ಮ ನಿಲುವು. ಇದು ಪ್ರಶಾಂತ್ ಕಿಶೋರ್ ಅವರ ನಿಲುವು ಆಗೈತಿ. ಅಂದ್ರೆ ಇಷ್ಟು ದಿವಸ ನಡೆಯಕತ್ತೈತಲ್ಲ ಈಗ ರಾಜಕೀಯ ಕೆಲವೊಂದಿಷ್ಟು ವಿದ್ಯಮಾನಗಳು, ಬೆಳವಣಿಗೆಗಳು, ಇದ ಮುಂದುವರಿತಪ್ಪ ಅಂತಂದ್ರೆ ಆಡಳಿತ ಸರ್ಕಾರ ಅಂದ್ರೆ ಯಾವ ಸರ್ಕಾರ ಆಡಳಿತ ನಡೆಸ್ತಿರ್ತೈತಿ ಅದು ಮೊನೊಪೊಲಿ ಗೌರ್ಮೆಂಟ್ ಆಗ್ಬಿಡ್ತೈತಿ, ಅಲ್ಲಿ ಗವರ್ನೆನ್ಸ್ ಕಡಿಮೆ ಆಗ್ಬಿಡ್ತೈತಿ. ಆ ಒಂದು ಕಾರಣಕ್ಕೆ ಆಡಳಿತ ಪಕ್ಷಕ್ಕೆ ಮೂಗು ಹಿಡ್ಯಾಕ ಒಂದು ಅಧಿಕೃತ ವಿರೋಧ ಪಕ್ಷ ಬೇಕೇ ಬೇಕು, ಪ್ರತಿಯೊಂದು ಆಡಳಿತ ಪಕ್ಷಕ್ಕೂ ಬೇಕು. ಸೊ ಈ ನಿಟ್ಟೊಳಗೆ ಕಾಂಗ್ರೆಸ್ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಇನ್ನೂ ಎರಡು ಫೇಸ್ ಪೋಲಿಂಗ್ ಐತಿ, ತನ್ನ ವಿಚಾರದೊಳಗೆ ಏನಾದರೂ ಚೇಂಜಸ್ ಮಾಡಿಕೊಂಡು ಮತದಾರರ ಮುಂದೆ ಮತ್ತೆ ಬರುತ್ತಾ, ಅಧಿಕೃತವಾಗಿ ವಿರೋಧ ಪಕ್ಷ ಆಗಿ ಆಡಳಿತ ಪಕ್ಷದ ಮುಂದೆ ಕುಂದರ್ತೇತ, ಕೂಡುತ್ತಾ, ಜೊತೆಗೆ ಇಂಡಿ ಅಲಯನ್ಸ್ ಐತಲ್ಲ ಅವ್ರ ಜೊತೆಗೆ ಸೇರಿಕೊಂಡು ಮುಂದಿನ ರಾಜಕಾರಣ ಏನಾಗುತ್ತಂತ ನೋಡ್ತಾ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ಒಂದು ಸುದ್ದಿ ನಿಮಗೆ ಲೈಕ್ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಬೇರೆಯವ್ರಿಗೆ ಶೇರ್ ಮಾಡೋ ಮುಖಾಂತರ ಇದೇ ಥರ ನಮಗೆ ನಿಮ್ಮದು ಸಪೋರ್ಟ್ ಇರಲಿ ಅಂತ ಹೇಳ್ತಾ ಮತ್ತು ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ.